ಹೋದ ಕಾರಣ ಅವರು ತಳ್ಳಿಬಿಟ್ಟು ಬೇರೆಯವರ ತಂದಿಟ್ಟಿದ್ದು ನೋಡಿದ್ದೀನಿ. ಎಲ್ಲದರಲ್ಲಿಯೂ ಇವತ್ತು ಅನುದಿನ ದೇವರ ಸೇವೆಯನ್ನು ನಾವು ಮಾಡುವಾಗ ಸಣ್ಣದೋ ದೊಡ್ಡದೋ ಯಾವ ಸೇವೆ ಮಾಡಿದ್ರು ಕೂಡ, ನಾನು ಇವತ್ತು ನಮ್ಮ ಭಾವನ ಬಳಿಯಲ್ಲಿ ಹೇಳಿದೆ, ಬಾವ 25ನೇ ವರ್ಷ ಬಾವ ಇದು ಮುಗಿತಾಯ್ತು ನನಗೆ. 25 ವರ್ಷ ನನ್ನ ಮನಸ್ಸಾಕ್ಷಿ ಚುಚ್ಚುವ ರೀತಿ ನಾನು ಸೇವೆ ಮಾಡಲಿಲ್ಲ. ನಾನು 25ನೇ ವರ್ಷ, 25 ವರ್ಷದ ಹಿಂದೆ ಈ ಬೈಬಲ್ನ ಹಿಡಿದಾಗ ಯಾವ ರೀತಿಯಾಗಿ ರಾತ್ರಿ ಹಗಲು ಪ್ರಯಾಸ ಪಟ್ಟನು. ಆಸಕ್ತಿ. ಒಂದು ವಿಷಯ ಗೊತ್ತಾ? ಸೇವೆ ಗೆಲ್ಲುವುದಕ್ಕೂ ಸೋಲುವುದಕ್ಕೂ ಒಂದೇ ಕಾರಣ, ಏನು ಗೊತ್ತಾ? ಸೇವೆಯಲ್ಲಿ ಆಸಕ್ತಿ ಇದ್ದರೆ ಆ ಸೇವೆ ಗೆಲ್ಲುತ್ತದೆ. ಸೇವೆಯಲ್ಲಿ ಆಸಕ್ತಿ ಕಡಿಮೆ ಆದರೆ ಆ ಸೇವೆ ಬಿದ್ದೋಗುತ್ತೆ. ಅದು ಎಂಥ ದೊಡ್ಡ ಸೇವೆ ಆದ್ರೂ, ಎಂಥ ದೊಡ್ಡ ಸಭೆ ಆದ್ರೂ, ಸುವಾರ್ತೆ ಸೇವೆ ಆದ್ರೂ, ಪ್ರವಾದನೆ ಸೇವೆ ಆದ್ರೂ, ಸ್ವಸ್ಥತೆ ಸೇವೆ ಆದ್ರೂ, ಬಿಡುಗಡೆ ಸೇವೆ ಆದ್ರೂ, whatever it may be, ಆ ಸೇವೆ ಮಾಡುವಂಥವರಿಗೆ ಆಸಕ್ತಿ, ಆ ಆಸಕ್ತಿನೇ ಸೇವೆಯನ್ನು ಬೆಳೆಸುತ್ತದೆ. ಆಸಕ್ತಿ ಕುಂದಿ ಹೋದಾಗ ಆ ಸೇವೆ ಬಿದ್ದೋಗುತ್ತದೆ, ಆ ಸೇವಕ ಬಿದ್ದೋಗುತ್ತಾನೆ. ಪ್ರಿಯ ದೇವ ಮಗುವೆ, ಗಮನಿಸಿ, ನಿನ್ನ ಸೇವೆಯನ್ನ, ಸಭೆಯನ್ನ, ನಮ್ಮ ಸಭೆಯನ್ನ ಬೆಳೆಸುವುದು ಯಾವುದು ಗೊತ್ತಾ? ಆಸಕ್ತಿ ನಮ್ಮ ಸೇವೆಯನ್ನ ಬೆಳೆಸುವಂಥದ್ದಾಗಿರುತ್ತದೆ. ಹಲ್ಲೆಲೂಯಾ. ನಿನ್ನ ವ್ಯಾಪಾರದಲ್ಲಿ ನಿನಗೆ ಯಾವಾಗ ಆಸಕ್ತಿ ಕಮ್ಮಿ ಆಗುತ್ತೆ, ನಿನ್ನ ವ್ಯಾಪಾರ ಬಿದ್ದೋಗುತ್ತೆ. ದೇವರೇನು ಮಾಯಾಜಾಲ ಮಾಡುವಂಥ ದೇವರಲ್ಲ. ದೇವರೇನು ಮಾಯಾಜಾಲ ಮಾಡುವಂಥ ದೇವರಲ್ಲ. He is not a black magician. ನೀನು ನಿನ್ನ ಆಸಕ್ತಿ ಕಳ್ಕೊಂಡಾಗಲೂ, ಸೋಮಾರಿಯಾಗಿ ಮನೆಯಲ್ಲಿ ಬಿದ್ದಾಗಲೂ ತಗೊಂಬಂದು ತಗೊಂಬಂದು ನೀನು ಕೊಡ್ತೀನಿ ಕೊಡ್ತೀನಿ ಕೊಡ್ತೀನಿ. No, he will not do it. ಆತನ ಅದನ್ನು ಮಾಡುವುದೇ ಇಲ್ಲ. He is not a black magician to do something to you. No. ನಿನ್ನ ಸೇವೆ ಬೆಳೆಯಬೇಕಂದ್ರೆ ಆಸಕ್ತಿಯನ್ನು ನೋಡಿ ಸೇವೆಯನ್ನು ಕರ್ತನು ಬೆಳೆಸುವಾತನಾಗಿದ್ದಾನೆ. Hallelujah, hallelujah. ಕರ್ತನಾಮಕ್ಕೆ ಮಹಿಮೆ ಉಂಟಾಗಲಿ. ನಿನ್ನ ವ್ಯಾಪಾರದಲ್ಲಿ ನಿನಗೆ ಆಸಕ್ತಿ ಇದ್ದರೆ ಆ ವ್ಯಾಪಾರನ ದೇವರು ಬೆಳೆಸ್ತಾನೆ. ನಿನ್ನ ಕೆಲಸದಲ್ಲಿ ಆಸಕ್ತಿ ಇದ್ದರೆ ಪದವಿ ಮೇಲೆ ಪದವಿ, ಪೊಸಿಷನ್ ಮೇಲೆ ಪೊಸಿಷನ್ ದೇವರು ನಿನಗೆ ಕೊಡ್ತಾನೆ ಇರ್ತಾನೆ. ಆಸಕ್ತಿಯೇ ಆಶೀರ್ವಾದ, ಮರೀಬೇಡಿ. ಡೇವಿಡನ ಆಟದಲ್ಲಿ ಬರೆದಿರಲ್ಲ, ಇವತ್ತು ಇದೆಯಾ ಅದು? ಆಸಕ್ತಿಯ ಆಶೀರ್ವಾದ, ಆಸಕ್ತಿಯೇ.